ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ವಿಶೇಷ ಏನೆಂದರೆ ಭಗವದ್ಗೀತೆಯ ಏಳನೆಯ ಮತ್ತು ಎಂಟನೆಯ ಶ್ಲೋಕಗಳನ್ನು ತಿಳ್ಕೊಳ್ಳೋಣ, ಅದರ ಬಗ್ಗೆ ಚರ್ಚಿಸೋಣ. ಇವತ್ತಿನ ದಿನ ಏನು ವಿಶೇಷ ಅಂದರೆ ಭಗವದ್ಗೀತೆಯ ಎರಡನೇ ಅಧ್ಯಾಯ ಗೀತಾ ಸಂಗ್ರಹಣದ ಶ್ಲೋಕಗಳನ್ನು ಮತ್ತು ಅದರಲ್ಲಿರುವ ಜೀವನದ ಚರಿತ್ರೆಗಳನ್ನು ನಾವು ತಿಳ್ಕೊಳ್ಳೋಣ ಬನ್ನಿ. ಇವತ್ತಿನ ವಿಶೇಷದಲ್ಲಿ ನಾವು ದಿನನಿತ್ಯವಾಗಿ ಒಂದು ಕೃಷ್ಣನ ಶ್ಲೋಕ ಹೇಳ್ತೇವೆ. ಆ ಶ್ಲೋಕವನ್ನು ದಿನನಿತ್ಯವಾಗಿ ಜಪ ಮಾಡ್ತೀವಿ. ಆ ಜಪ ಮಾಡಿದ ನಂತರ ನಿಮ್ಮ ದಿನದಲ್ಲಿ ದಿನನಿತ್ಯದಲ್ಲಿ ಏನಾದರೂ ಸಂಕಷ್ಟಗಳು ಬಂದಾಗ ಆ ಶ್ಲೋಕವನ್ನು ನೀವು ಜಪ ಮಾಡಿದರೆ ಅಲ್ಲಿನ ಒಂದು ಐದು ಅಥವಾ ಹತ್ತು ನಿಮಿಷ ಮಾತ್ರ ನಿಮಗೆ ಆ ಕಷ್ಟ ಸಂಬಂಧ ಇರುತ್ತೆ. ಆಮೇಲೆ ನೀವು ಯಾವ ಥರ ಇರ್ತೀರ, ಯಥಾಸ್ಥಿತಿ ಇರುತ್ತೀರ. ಅದಕ್ಕೆ ಈ ಶ್ಲೋಕವನ್ನು ದಿನನಿತ್ಯವಾಗಿ ಹನ್ನೊಂದು ಬಾರಿ, ಒಂದು ಐದು ನಿಮಿಷ ನಿಮಗೋಸ್ಕರ ತೆಗೆದು ಟೈಮ್ನ ಹನ್ನೊಂದು ಬಾರಿ ಜಪ ಮಾಡಿ. ಈ ಶ್ಲೋಕವನ್ನು ನಿಮಗೆ ಎಲ್ಲೇ ಕರ್ಕೊಂಡು ಹೋಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಆ ಶ್ಲೋಕ ಹೇಳೋ ಸಮಯ ಬಂದಿದೆ, ಬನ್ನಿ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮೋ ನಮಃ. ಈ ಶ್ಲೋಕವನ್ನು ನೀವು ದಿನನಿತ್ಯವಾಗಿ ಹನ್ನೊಂದು ಬಾರಿ ಜಪ ಮಾಡಿ. ಇದು ಒಂದು ಮುಖ್ಯವಾದ ಶ್ಲೋಕವಾಗಿರುತ್ತೆ ಮತ್ತು ನಮ್ಮ ದಿನನಿತ್ಯ ಚೈತನ್ಯದಲ್ಲಿ ತುಂಬಿರುತ್ತೆ. ಹಾಗಾಗಿ ಈ ಶ್ಲೋಕವನ್ನು ದಿನನಿತ್ಯವಾಗಿ ಜಪ ಮಾಡಿ. ಜಪ ಮಾಡಿದ ಸಮಯದಲ್ಲಿ ನಿಮ್ಮ ಏನಾದರೂ ಸಂಕಷ್ಟಗಳಿದ್ದರೆ ಇಮಿಡಿಯೇಟ್ಲಿ ಪರಿಹಾರ ಆಗುತ್ತೆ. ಇದು ಶ್ಲೋಕದ ಪವರ್ ಆಗಿರುತ್ತೆ. ಮತ್ತು ಇವತ್ತು ಏಳನೇ ಶ್ಲೋಕ ಏನಪ್ಪ ಅಂತ ನೋಡ್ಕೊಳ್ಳೋಣ ಬನ್ನಿ. ಕಂಪರಣ್ಯ ದೋ ಪುಷ್ಪಸ್ತಪಂ ಭವಂ ಪೃಚ್ಛ್ಯಂ ತತ್ವಂ ಧರ್ಮ ಸ್ಫುಟದೇಚ್ಛತಂ ಯಶ್ರಯಂ ಸನ್ನಿ ನಿಶ್ಚತಂ ಬ್ರಹ್ಮಹಿಂ ತನ್ಮಯೇ ಶ್ರೇಷ್ಠಸ್ತಂ ಶಾದಿಂ ಮಂ ತತ್ವಂ ಪ್ರಪಪನ್ಯಂ. ಇದರ ಅರ್ಥ ಏನಂದರೆ, ಕಪರ್ಣ್ಯದ ದೌರ್ಬಲ್ಯದಿಂದ ನಾನೀಗ ನನ್ನ ಕರ್ತವ್ಯದ ಬಗ್ಗೆ ಗೊಂದಲದಲ್ಲಿದ್ದೇನೆ. ಚಿತ್ರ ಶಸ್ತ್ರಸ್ಥೈರ್ಯವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿರುತ್ತೇನೆ. ಇಂತಹ ಸ್ಥಿತಿಯಲ್ಲಿ ನನಗೆ ಯಾವುದು ಶ್ರೇಯಸ್ ಶ್ರೇಯಸ್ಕರ ಎಂದು ನಿಶ್ಚಯವಾಗಿ ಹೇಳು. ನಾನು ನಿನ್ನ ನಿನ್ನ ಶಿಷ್ಯ ಮತ್ತು ನಿನಗೆ ಶರಣ ಶರಣಾಗನಾದ ಆತ್ಮ, ದಯವಿಟ್ಟು ನನಗೆ ಬೋಧಿಸು. ಅಂದರೆ ಕಪರ್ಣ್ಯದ ಮೌಲ್ ದೌರ್ಬಲ್ಯದಿಂದ ನಾನಿನ್ನ ಕರ್ತವ್ಯದ ಬಗ್ಗೆ ಗೊಂದಲದಲ್ಲಿದ್ದೇನೆ. ಶಸ್ತ್ರವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿರುತ್ತೆ. ಅಂದ್ರೆ ಅವ್ರನ್ನಲ್ಲಿರುವ ಶಸ್ತ್ರ ಏನಪ್ಪ ಅಂದ್ರೆ, ಈಗ ನಮ್ಮಲ್ಲಿ ಏನೋ ಸ್ಕಿಲ್ ಅಂತೀವಲ್ಲ, ಅದರಲ್ಲಿ ಇವ್ರಿಗೆ ಯಾವ ಥರ ಒಂದು ಶಸ್ತ್ರ ಇರುತ್ತೆ, ಯಾವ ಥರ ಇರ್ಬೇಕು ಇವ್ರು ಯಾವ ಥರ ಇಲ್ಲ ಅಂತ. ಆ ಶಸ್ತ್ರವನ್ನೇ ಕಳೆದುಕೊಂಡು ಬಿಡ್ತಾನೆ. ಯಾರು? ಕಪ್ಪರ್ಣ್ಯಾದ. ಕಪ್ಪರ್ಣ್ಯದಾದ ಶಸ್ತ್ರವನ್ನೇ ಕಳೆದುಕೊಂಡು ಬಿಟ್ಟಿರ್ತಾನೆ. ಅವಾಗ ಆತ ದೌರ್ಬಲ್ಯದಿಂದ ಏನು ಮಾಡೋಕ್ಕಾಗತ್ತೆ ಹೇಳಿ? ಈಗ ನಾವೊಂದು ಸ್ಕಿಲ್ನ ನಾವು ಮರ್ತಿದೀವಿ ಅಂದರೆ ನಾವು ಏನು ಮಾಡೋಕ್ಕಾಗತ್ತೆ ಹೇಳಿ? ಮತ್ತೆ ಯಾವುದೋ ಒಂದು ಕೆಲಸಕ್ಕೆ ಹೋಗ್ಬೇಕು. ನಮ್ಮ ಜೀವನದ ಬಗ್ಗೆ ಹಿಂಗಿರುತ್ತೆ, ಆದರೆ ಇಲ್ಲಿ ಯುದ್ಧದ ಬಗ್ಗೆ ಈ ಥರ ಇರುತ್ತೆ. ಯುದ್ಧದಲ್ಲಿ ಕಂಡಾಗ ಇವೆಲ್ಲ ಶಸ್ತ್ರವನ್ನು ನಾ ಕಳೆದುಕೊಂಡಿರ್ತೇನೆ, ನನಗೆ ಏನು ಇದೆ ಈಗ ಏನಿಲ್ಲ ಅಂತ ಏಳನೇ ಶ್ಲೋಕದಲ್ಲಿ ಕಪರ್ಣದ ಒಂದು ಸಣ್ಣ ಶಸ್ತ್ರದ ಒಂದು ಶ್ಲೋಕ ಆಗಿರುತ್ತೆ ಮತ್ತು ಅದರ ಅರ್ಥ ಆಗಿರುತ್ತೆ. ಮತ್ತು ಎಂಟನೇ ಶ್ಲೋಕ ಏನಪ್ಪ ಅಂದರೆ ಎಂಟನೇ ಶ್ಲೋಕ ಏನಪ್ಪ ಅಂದರೆ ನಹಿ ಪ್ರಪಶ್ಯಾಮಿ ಮಂ ಪಂದ್ಯಾಂ ಯಚೋಸ್ವಕರ್ಮ ಶಣ್ಯಂ ಮಿರ್ಜನಂ ಯಣಮಂ ಅವ್ಪ್ಯಸ ಭೌಮವಸ್ತಂ ಮೃದಂ ರಾಜ್ಯಂ ಸುರಣಪಿಂ ಚಾಧಿಪತ್ಯಂ. ಇದರ ಅರ್ಥ ಏನಂದ್ರೆ, ನನ್ನ ಇಂದ್ರಿಯಗಳನ್ನು ಒಣಗಿಸುತ್ತಿರುವ ಈ ದಾ ದುಃಖವನ್ನು ಹೊಡೆದಾಡಿಸಲು ನನಗೆ ಮಾರ್ಗವೇ ಕಾಣುತ್ತಿಲ್ಲ. ಭೂಮಿಯಲ್ಲಿ ಸಮೃದ್ಧವಾದ ಸಾಟಿಯೇ ಇಲ್ಲದ ರಾಜ್ಯವನ್ನು ಗೆದ್ದುಕೊಂಡರು ಮತ್ತು ಸ್ವರ್ಗದಲ್ಲಿರುವರು ದೇವತೆ ದೇವತೆಗಳ ಪ್ರಭುತ್ವದಂತಹ ಪ್ರಭುತ್ವವನ್ನು ಪಡೆದುಕೊಂಡು ನಾನು ಈ ದುಃಖವನ್ನು ಹೋಗಲಾಡಿಸು ಹೋಗಲಾಡಿಸಿಕೊಳ್ಳಲಾರೆ. ಅಂದರೆ ನನ್ನ ಇಂದ್ರಿಯಗಳನ್ನು ಒಣಗಿಸುತ್ತಿರುವ, ಅಂದರೆ ಇಂದ್ರಿಯಗಳು ಅಂದರೆ ಈಗ ಯುದ್ಧ ಮಾಡೋ ಹೊತ್ತಿನಲ್ಲಿ ಹಾಕೊಂಡಿರ್ತಾರಲ್ಲ ಡ್ರೆಸ್, ಅದಕ್ಕೆ ಇಂದ್ರಿಯಗಳು ಅಂತಾರೆ. ಅದರಲ್ಲಿ ಇವರು ಒಣಗಿಸ್ತಿರ್ತಾರೆ. ಅಲ್ಲಿ ದುಃಖವನ್ನು ಹೇಳಲಾರ್ದೆ ಹೊರಗೆ ಹಾಕ್ಲಾರ್ದೆ ದೇವತಾ ದೇವತೆಗಳಿಂದ ಹೊರಗೆ ಹಾಕಬೇಕು, ನಾನು ಹಾಕ್ಲೇಬೇಕು, ನನಗೆ ಇದು ಆಗ್ತಾ ಇಲ್ಲ ಅಂತ ಅರ್ಜುನ ಹೇಳ್ತಾನೆ. ಮತ್ತು ಧಾರ್ಮಿಕ ತತ್ವಗಳ ಮತ್ತು ನೀತಿ ಸಂಹಿತೆಗಳನ್ನು ತಿಳುವಳಿಕೆ ಇಲ್ಲದ ಮೇಲೆ ಅರ್ಜುನನು ಇಷ್ಟೊಂದು ವಾದಗಳು ಹೊಡೆಯುತ್ತಿದ್ದಾನೆ. ಅಂದ್ರೆ ಇಷ್ಟೆಲ್ಲ ವಾದ ಯಾಕೆ ಮಾಡ್ತೀಯಾ, ಯಾಕಿಲ್ಲ ಅಂತ ಶ್ರೀ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಿದ್ದಾನೆ. ಅರ್ಜುನ ನೋಡಿದ್ರೆ ಆದರೂ ತನ್ನ ಗುರುವಾದ ಶ್ರೀಕೃಷ್ಣನ ನೆರವಿಲ್ಲದೆ ತನ್ನ ನಿಜವಾದ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ಅವನಿಗೆ ಸಾಧ್ಯವಿಲ್ಲ. ಅಂದ್ರೆ ಕೃಷ್ಣನಲ್ಲಿ ಏನ್ ಪರಿಹಾರ ಕೇಳೋಕೆ ಅಂತಾನೆ ಅರ್ಜುನನಿಗೆ ತಿಳಿತಾ ಇಲ್ಲ. ಕೃಷ್ಣ ಏನ್ ಮಾಡಬೇಕು, ನಾ ನಿನ್ನ ಪರಿಹಾರ ನಾ ಯಾವ ತರ ಮುಗಿಸ್ಬೇಕು, ಯಾವ ತರ ಇಲ್ಲ ಅಂತ ಕೃಷ್ಣನಿಗೆ ಗೊತ್ತಾಗ್ತಾ ಇಲ್ಲ ಅಂತ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಅರ್ಜುನ ಏನ್ ಮಾಡ್ತಾ ಇದ್ದಾನೆ, ತಂದೆ ಸಮಸ್ಯೆ ಹೇಳ್ಕೊಂಡು ಹೋದ್ರೆ ಅವರು ಅರ್ಜುನ ಶ್ರೀ ಕೃಷ್ಣ ಪರಮಾತ್ಮ ಯಾವ ತರ ನೋಡ್ಕೋಬೇಕು, ಯಾವ ತರ ಕೇಳಬೇಕು ಅಂತ ಹೇಳ್ತಾನೆ. ಮತ್ತು ಅವನ ಈ ಸಮಸ್ಯೆಗಳಿಗೂ ದೂರ ಮಾಡಲು ಅವನ ತಥಾಕಥಿತ ಅರಿವಿನಿಂದ ಏನೇನೋ ಉಪಯೋಗವಿಲ್ಲ. ಅಂದ್ರೆ ಅವನಲ್ಲಿ ಇರೋ ಏನಾರ ಆಗ್ಲಿ, ಅರ್ಜುನನಲ್ಲಿ ಇರೋ ಏನಾರ ಆಗ್ಲಿ ಒಂದು ಏನು ಇಲ್ಲ ಅಲ್ವಾ, ಒಂದು ನೆರವಾಗೋದಕ್ಕೂ ಏನಿಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮ ಅವ್ರಿಗೆ ಹೇಳ್ತಿದ್ದಾರೆ ಅರ್ಜುನನಿಗೆ. ನಿನ್ನ ಹತ್ರ ಏನಿದೆ, ನಾನು ಏನಂತ ಕೇಳಿ ನಿನಗೆ, ನಿನ್ನ ಹತ್ರ ನಾನು ನನ್ನ ಜೋಡಿ ನೀವು ಮಾತಾಡ್ತಿದ್ದೆ ಅಂದ್ರೆ ನಿನಗೆ ಅರಿವೇ ಇಲ್ಲ, ಏನಂತ ಹೇಳ್ತಿದ್ಯಾ ಅಂತ ಶ್ರೀಕೃಷ್ಣ ಪರಮಾತ್ಮ ಎಂಟನೇ ಶ್ಲೋಕದಲ್ಲಿ ಇಂದ್ರಿಯಗಳನ್ನು ಅಂದ್ರೆ ಅವರ ಸಂಕಷ್ಟಗಳನ್ನು ಆಗ್ಲಿ, ಅವರ ಡ್ರೆಸ್ ಕೋಡ್ ಆಗ್ಲಿ, ಏನೋ ಆಗ್ಲಿ, ಅದ್ರ ಬಗ್ಗೆ ದಿನ ನಿತ್ಯ ಮಾಡುವ ಸಮಸ್ಯೆಗಳಿಂದ ದೂರ ಇರೋದು ಹೇಗೆ ಅಂತ ಶ್ರೀ ಎಂಟನೇ ಶ್ಲೋಕದಲ್ಲಿ ಅರ್ಜುನ ಮತ್ತು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ. ಅದು ಅದು ಯಾವ ಥರಪ್ಪ ಅಂದ್ರೆ, ಈಗ ನಾವು ಒಬ್ರ ಕಡೆ ಹೋಗಿರ್ತೀವಿ, ಅವರು ನಮ್ಮ ಹಿಂದೆ ಇರ್ತಾರೆ, ಅವ್ರು ಏನಂತಿದ್ದಾರೆ, ನಮ್ಮ ಒಂದು ಸಮಸ್ಯೆ ಇರುತ್ತೆ, ಸಮಸ್ಯೆಯಿಂದ ಏನ್ ಮಾಡ್ಬೇಕು, ಸಮಸ್ಯೆ ಹೇಳ್ಬೇಕು, ಈ ತರ ಆಗಿದೆ, ಈ ತರ ಇಲ್ಲ. ನಾವು ಬಿಟ್ಟು ಸಮಸ್ಯೆನೇ ಬೇರೆ ಆಗಿದೆ, ಇಲ್ಲಿ ಮಾತಾಡ್ತಿರೋದು ಬೇರೆ ಆಗಿದೆ ಅಂದ್ರೆ ಮುಂದೆ ಇರೋರಿಗೆ ಏನು ಅರ್ಥ ಆಗಲ್ಲ. ಅದೇ ತರ ಇಲ್ಲಿ ಆಗಿದ್ದು. ಅದಕ್ಕೆ ನಾವು ದಿನನಿತ್ಯ ಏನೇ ಸಮಸ್ಯೆ ಬರಲಿ, ನಿಮ್ಮ ಅಲ್ಲಿರೋ ಒಬ್ರು ನಿಮ್ಮವರೇ ಅಂತ ಆದ್ರೆ ಅವ್ರಿಗೆ ಮಾತ್ರ ಹೇಳಿ, ಎಲ್ರಿಗೂ ಹೇಳ್ಬಾರ್ದು ಅಂತ ನಮ್ಗೇನಿಲ್ಲ. ಸಮಸ್ಯೆ ಬಂದಾಗ ನಿಮ್ಮ ಹಿಂದೆ ಯಾರಿರ್ತಾರೆ ಅವ್ರಿಗೆ ಹೇಳಿ, ಸಮಸ್ಯೆ ಇಲ್ಲಾದಾಗ ನಿಮ್ಮ ನೀವು ನೋಡ್ಕೊಳ್ಳಿ ಅಂತ ಒಂದು ಶ್ರೀಕೃಷ್ಣ ಪರಮಾತ್ಮ ಒಂದು ಜೀವನದ ಒಂದು ಎಂಟನೇ ಶ್ಲೋಕದಲ್ಲಿ ನಮ್ಗೆ ತಿಳಿಸಿದ್ದಾರೆ. ಸಮಸ್ಯೆಗಳನ್ನ ಯಾವ ತರ ಪರಿಹಾರ ಮಾಡ್ಕೋಬೇಕಂತ ಎಂಟನೇ ಶ್ಲೋಕದಲ್ಲಿ ನಮ್ಗೆ ಕೃಷ್ಣ ಪರಮಾತ್ಮ ಆಗ್ಲಿ ಅರ್ಜುನ ಆಗ್ಲಿ ಹೇಳಿಕೊಟ್ಟಿದ್ದಾರೆ. ಮತ್ತು ಇವತ್ತು ಏಳನೇ ಮತ್ತು ಎಂಟನೇ ಶ್ಲೋಕಗಳನ್ನು ತಿಳ್ಕೊಂಡಿದ್ವಿ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಶ್ಲೋಕಗಳನ್ನು ನಾವು ತಿಳ್ಕೊಳ್ಳೋಣ. ಮತ್ತು ನೀವು ದಿನನಿತ್ಯವಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ, ದಿನನಿತ್ಯವಾಗಿ ಅಪ್ಲೋಡ್ ಆಗ್ತಾ ಇರುತ್ತೆ, ಹೊಸ ಹೊಸ ಶ್ಲೋಕಗಳು ಬರ್ತಾ ಇರ್ತವೆ. ಮತ್ತು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಜನಗಳಿಗೆ ನಾವು ತಲುಪಿಸೋದಿದೆ. ಭಗವದ್ಗೀತೆಯನ್ನು ನಮ್ಮ ಒಂದು ಸನಾತನದ ಎಲ್ಲರಿಗೂ ಇಡೀ ದೇಶವನ್ನೇ ನಾವು ಭಗವದ್ಗೀತೆಯನ್ನು ತೆಗೆದುಕೊಳ್ಳೋಣ. ಯಾಕಂದರೆ ಎಲ್ರಿಗೂ ತಿಳಿಯೋಣ, ಶ್ಲೋಕಗಳಂದರೆ ಈ ಥರ ಇರುತ್ತೆ, ಶ್ಲೋಕಗಳಂದರೆ ಯಾವ ಥರ ಓದಬೇಕು, ಶ್ಲೋಕಗಳನ್ನಂದ್ರು ಯಾವ ಥರ ಇರಬೇಕು ಅಂತ ನಾವೆಲ್ರಿಗೂ ತಿಳಿಸೋಣ. ಮತ್ತು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದಾನೇ ನಾವು ಇನ್ನಷ್ಟು ಮುಂದೆ ಹೋಗ್ತೀವಿ. ಅದಕ್ಕೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಏನೂ ತಿಳಿದಿಲ್ಲ ಅಂದರೆ ಕರೆಕ್ಟಾಗಿ ಹೇಳಿ ಸರ್ ಅಂದರೆ ನನ್ನ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಹಾಕಿ ಮತ್ತು ಇನ್ನಷ್ಟು ಜನಗಳಿಗೆ ಹೇಳೋಣ. ಮತ್ತು ನನ್ನ ವಿಡಿಯೋ ಅಪ್ಲೋಡ್ಗಳನ್ನು ನಿಮಗೆ ಇಮಿಡಿಯೇಟ್ಲಿ ಆಗಿ ಸಿಗುತ್ತೆ. ನನ್ನ ಬೆಲ್ ಬಟನ್ನ ಒತ್ತಿ. ಮತ್ತು ಓಕೆ, ಬಾಯ್. ನಾನು ನಿಮ್ಮ ಕನ್ನಡಿಗ ಯಶ್.